ವರ್ಣಾಶ್ರಮ ಧರ್ಮ. ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ವರ್ಣ ಮತ್ತು ಆಶ್ರಮ ಧರ್ಮಗಳಿಗೆ ವಿಶಿಷ್ಟ ಸ್ಥಾನವಿದೆ. ಇವೆರಡೂ ಸಂಸ್ಥೆಗಳು ಹಿಂದೂ ಸಾಮಾಜಿಕ ಜೀವನದ ತಳಪಾಯವೆಂದು ಹೇಳಬಹುದು. ಪಂಡಿತ ಪ್ರಭು ಅವರ ಮಾತಿನಲ್ಲಿ ಹೇಳುವುದಾದರೆ, ಈ ಆಶ್ರಮ ವ್ಯವಸ್ಥೆಯ ಸಾಮಾಜಿಕ ಚಿಂತಕರು ಇಡೀ ವಿಶ್ವಕ್ಕೆ ಕೊಡಮಾಡಿದ ಶ್ರೇಷ್ಠ ಕೊಡುಗೆ ಎಂದೇ ನಾವು ಹೇಳಬಹುದು. ಈ ವಿಚಾರವು ವಿಶ್ವ ಸಾಮಾಜಿಕ ಚಿಂತನಧಾರೆಯಲ್ಲಿ ಉಚ್ಚ ಸ್ಥಾನ ಪಡೆದಿದೆ. ಈ ವ್ಯವಸ್ಥೆಯನ್ನು ಸಂಘಟುವ ವಿಚಾರಧಾರೆ ಬೇರೆ ಯಾವ ಸಮಾಜದಲ್ಲಿಯೂ ಕಾಣಸಿಗದು. ಹಿಂದುವಿನ ವೈಯಕ್ತಿಕ ಜೀವನವು ನಿರಂತರವಾಗಿ ಶಿಸ್ತು ಸಂಯಮಗಳಿಗೆ ಒಳಪಟ್ಟಿರುವುದು. ಅವನು ಜೀವನದಲ್ಲಿ ವಿವಿಧ ಆಶ್ರಮಗಳಿಗೆ ಅನುಸರಿಸಿ ತನ್ನ ಜೀವನ ಪದ್ಧತಿಯನ್ನು ಮಾರ್ಪಡಿಸಿಕೊಳ್ಳುವುದೇ ಕಾರಣವಾಗಿದೆ. ಅವನು ಈ ನಾಲ್ಕು ಹಂತಗಳಲ್ಲಿ ವಿಶಿಷ್ಟ ತರಬೇತಿ ಪಡೆಯುವನು. ಈ ಜೀವನ ಪಾಠಶಾಲೆಗಳಿಗೆ ನಾಲ್ಕು ಆಶ್ರಮಗಳೆಂದು ಕರೆಯಲಾಗಿದೆ. ನಾಲ್ಕು ಆಶ್ರಮಗಳಲ್ಲಿ ವ್ಯಕ್ತಿ ಮತ್ತು ದೈವಗಳ ಮಧ್ಯೆ ಬರುವ ಸಂಬಂಧಗಳ ವಿವಿಧ ಮುಖಗಳನ್ನು ನಿಶ್ಚಿತಗೊಳಿಸಲಾಗಿದೆ. ಹೀಗೆ ಮನುಷ್ಯನ ಜೀವನ ಗತಿಯನ್ನು ಅತಿಮಾನುಷ ಸಂಬಂಧಗಳ ಮೇಲೆ ನಿರ್ಧರಿಸಲಾಗುತ್ತದೆ. ಹಿಂದುವಿನ ಇಹಲೋಕದ ಅಸ್ತಿತ್ವವೂ ಸಹ ಧರ್ಮವನ್ನು ಅವಲಂಬಿಸಿದೆ. ವೈಯಕ್ತಿಕ ಕರ್ಮದ ಚೌಕಟ್ಟಿನಲ್ಲಿಯೇ ಧರ್ಮವನ್ನು ಅರ್ಥೈಸಲಾಗುತ್ತದೆ. ಆಶ್ರಮ ವ್ಯವಸ್ಥೆಯು ಹಿಂದುವಿನ ನಾಲ್ಕು ಪುರುಷಾರ್ಥಗಳೊಡನೆ ಹಾಸುಹೊಕ್ಕಾಗಿದೆ. ಪುರುಷಾರ್ಥಗಳು ಆಶ್ರಮ ಪದ್ಧತಿಯ ಮಾನಸಿಕ ಮತ್ತು ನೈತಿಕ ನೆಲೆಗಟ್ಟನ್ನು ಗುರುತಿಸಲು ನಮಗೆ ಸಹಾಯಕವಾಗಿವೆ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೇ ಈ ನಾಲ್ಕು ಪುರುಷಾರ್ಥಗಳು. ಪುರುಷಾರ್ಥಗಳ ಬಗ್ಗೆ ಈ ಮೊದಲೇ ವಿವರವಾಗಿ ವಿವರಿಸಿದೆ. ಈಗ ಆಶ್ರಮ ಧರ್ಮದ ಸೈದ್ಧಾಂತಿಕ ವಿಚಾರ ಮತ್ತು ಆಚರಣೆಯ ಬಗ್ಗೆ ವಿವರವಾಗಿ ಅಭ್ಯಸಿಸೋಣ. ಆಶ್ರಮ ಈ ಶಬ್ದವನ್ನು ಸಂಸ್ಕೃತದ ಮೂಲ ರೂಪವಾದ ಶ್ರಮ ದುಡಿಮೆಯಿಂದ ತೆಗೆದುಕೊಳ್ಳಲಾಗಿದೆ. ಆಶ್ರಮ ಈ ಶಬ್ದದ ಅರ್ಥವನ್ನು ಎರಡು ಬಗೆಯಾಗಿ ವಿವರಿಸಬಹುದು. ಒಂದು, ಶ್ರಮವಹಿಸಿ ಕಾರ್ಯ ಮಾಡುವ ಸ್ಥಳ. ಎರಡು, ವಿಶ್ರಮಿಸುವ ಸ್ಥಳ ಅಥವಾ ತಂಗುಮನೆ. ಜೀವನಯಾತ್ರೆಯಲ್ಲಿ ಈ ವಿವಿಧ ಹಂತಗಳಲ್ಲಿ ಸ್ವಲ್ಪ ಸಮಯ ನಿಂತು ವಿಶ್ರಮಿಸಿ ಮುಂದಿನ ಹಂತದಲ್ಲಿ ಕ್ರಮಿಸಿ ಶ್ರಮಿಸುವ ಮಾನಸಿಕ ಮತ್ತು ದೈಹಿಕ ಸಿದ್ಧತೆಯನ್ನು ಮಾಡಿಕೊಳ್ಳುವ ಸ್ಥಳಕ್ಕೆ ಆಶ್ರಮವೆಂದು ಹೆಸರು. ಹಿಂದುವಿನ ಅಂತಿಮ ಗುರಿಯಾದ ಮೋಕ್ಷವನ್ನು ಸಾಧಿಸುವ ಸಿದ್ಧಿ ಪಥದಲ್ಲಿ ಬರುವ ಈ ವಿವಿಧ ಹಂತಗಳೇ ಆಶ್ರಯವೆನ್ನಬಹುದು. ಮಹಾಭಾರತದಲ್ಲಿ ವ್ಯಾಸ ಮಹರ್ಷಿಗಳು ಆಶ್ರಮಗಳಿಗೆ ಮೋಕ್ಷ ಅಥವಾ ಸ್ವರ್ಗ ಪ್ರಾಪ್ತಿಯನ್ನು ಸಾಧಿಸಲು ಹಿಂದೂ ಸಮಾಜ ಮಾಡಿದ ಏಣಿಯ ನಾಲ್ಕು ಪಾವಟಿಗೆ ಶ್ರೇಣಿಗಳೆಂದು ವರ್ಣಿಸಿದ್ದಾರೆ.
ಮಾನವನು ಹಂತ ಹಂತವಾಗಿ ಈ ನಾಲ್ಕು ಮೆಟ್ಟಲುಗಳನ್ನು ದಾಟಿ ಕೊನೆಗೆ ಬ್ರಹ್ಮಜ್ಞಾನ ಪಡೆಯುವನು. ಹೀಗಾಗಿ ಆಶ್ರಮಗಳು ಹಿಂದುವಿನ ಜೀವನಯಾನದ ನಾಲ್ಕು ಮಹತ್ವದ ಘಟ್ಟಗಳೆನ್ನಬಹುದು. ಪ್ರತಿಯೊಂದು ಆಶ್ರಮದಲ್ಲಿ ವ್ಯಕ್ತಿಯು ಕೆಲವೊಂದು ನಿರ್ದಿಷ್ಟ ಸಮಯದವರೆಗೆ ವಿಶ್ರಮಿಸಿ ಆಯಾ ಆಶ್ರಮಕ್ಕೆ ಸಂಬಂಧಿಸಿದ ಕರ್ಮಕಾರ್ಯಗಳನ್ನು ಮಾಡಿ ಪರಿಪೂರ್ಣತೆಯನ್ನು ಸಾಧಿಸಬೇಕು. ಇದು ಆಶ್ರಮ ವ್ಯವಸ್ಥೆಯ ಮೂಲ ಉದ್ದೇಶ. ವಿಶಿಷ್ಟ ಜೀವನ ಪದ್ಧತಿಗನುಸರಿಸಿ ನಿರ್ದಿಷ್ಟ ಕಾಲದವರೆಗೆ ಸುವ್ಯವಸ್ಥಿತ ತರಬೇತಿ ಹೊಂದಿ ಹಂತ ಹಂತವಾಗಿ ಸಾಮಾಜಿಕ ವೈಯಕ್ತಿಕ ಪ್ರಗತಿಯನ್ನು ಸಾಧಿಸುವ ಸಾಮಾಜಿಕ ವ್ಯವಸ್ಥೆಯೇ ಆಶ್ರಮವೆಂದು ಸುಪ್ರಸಿದ್ಧ ಲೇಖಕರಾದ ಪಂಡರೀನಾಥ ಪ್ರಭು ಹೇಳಿದ್ದಾರೆ. Each of the ashram is a stage of life in which the individual has to train himself for a certain period. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಆಶ್ರಮಗಳು ಹಿಂದೂ ಸಾಮಾಜಿಕ ಜೀವನದ ನಾಲ್ಕು ಪ್ರಮುಖ ಮುಖಗಳು. ಮೂಲತಃ ಮೊದಲಿನ ಮೂರೇ ಆಶ್ರಮಗಳು ಅಸ್ತಿತ್ವದಲ್ಲಿದ್ದವು. ಸನ್ಯಾಸ ಮತ್ತು ವಾನಪ್ರಸ್ಥಾಶ್ರಮಗಳು ಒಂದೇ ಆಶ್ರಮಕ್ಕೆ ಸೇರಿದ್ದವು. ಯಾವುದೋ ಕಾಲಕ್ಕೆ ಇವೆರಡೂ ಆಶ್ರಮಗಳನ್ನು ಬೇರೆ ಬೇರೆಯಾಗಿ ಬೇರ್ಪಡಿಸಿರಬಹುದು. ತೀರ ಪ್ರಾಚೀನ ಕಾಲದಲ್ಲಿ ಮೂರೇ ಆಶ್ರಮಗಳಿದ್ದವೆಂಬುದಕ್ಕೆ ಕೆಲವು ನಿರ್ದಿಷ್ಟ ಆಧಾರಗಳಿವೆ. ಛಾಂದೋಗ್ಯೋಪನಿಷತ್ತಿನ ಅಭಿಪ್ರಾಯದಂತೆ ಮೂರೇ ಆಶ್ರಮಗಳಿದ್ದವು. ಗೃಹಸ್ಥಾಶ್ರಮದಲ್ಲಿ ಪ್ರತಿಯೊಬ್ಬನೂ ಮೂರು ಕರ್ತವ್ಯಗಳನ್ನು ನಿರ್ವಹಿಸಬೇಕು. ಅವು ಈ ರೀತಿಯಾಗಿವೆ: ಯಜ್ಞ, ಅಧ್ಯಯನ ಹಾಗೂ ದಾನಾದಿಗಳನ್ನು. ಎರಡನೆಯದಾಗಿ ಸನ್ಯಾಸಾಶ್ರಮದಲ್ಲಿ ಬ್ರಹ್ಮಪ್ರಾಪ್ತಿಗಾಗಿ ತಪಸ್ಸನ್ನಾಚರಿಸುವರು. ಮೂರನೆಯದಾಗಿ ವಿದ್ಯಾರ್ಥಿ ಜೀವನ. ಈ ಆಶ್ರಮವು ಎಲ್ಲ ಆಶ್ರಮಗಳ ಬುನಾದಿಯಾಗಿದೆ. ಈ ಕಾಲದಲ್ಲಿ ಸ್ನಾತಕನು ಅಂದರೆ ವಿದ್ಯಾರ್ಥಿಯು ಗುರುಕುಲವಾಸಿಯಾಗಿ ವೇದಾಧ್ಯಯನ ಹಾಗೂ ಮತ್ತಿತರ ಉಚ್ಚ ಶಿಕ್ಷಣ ಪಡೆಯುವನು. ಈ ಮೂರೂ ಆಶ್ರಮಗಳನ್ನು ಯಾವನು ಯಶಸ್ವಿಯಾಗಿ ಆಚರಿಸುವನೋ ಅವನು ಜೀವನದ ಅಂತಿಮ ಗುರಿಯಾದ ಮೋಕ್ಷವನ್ನು ತಪ್ಪದೆ ಪಡೆಯುವನು. ಬ್ರಾಹ್ಮಣನಿಗಿಂತಲೂ ಅತಿ ಶೀಘ್ರವಾಗಿ ಬ್ರಹ್ಮಪದವಿ ದೊರಕುವುದು. ಡಾಕ್ಟರ್ ಮೋದಿ ಅವರ ಪ್ರಕಾರ ಮೂರೇ ಆಶ್ರಮಗಳು ಅಸ್ತಿತ್ವದಲ್ಲಿದ್ದವು ಎಂಬುದನ್ನು ಮನುಸ್ಮೃತಿಯ ಆಧಾರದಿಂದ ಸ್ಪಷ್ಟಪಡಿಸಿದ್ದಾರೆ. ಮೂರು ಆಶ್ರಮಗಳ ಸಿದ್ಧಾಂತವನ್ನು ಛಾಂದೋಗ್ಯೋಪನಿಷತ್ ಪುಷ್ಟೀಕರಿಸಿದ್ದರೂ ಸಹ ಮೂರೂ ಆಶ್ರಮಗಳನ್ನು ಒಂದರ ನಂತರ ಒಂದು ಅನುಕ್ರಮವಾಗಿ ಅನುಸರಿಸಬೇಕೆಂಬ ಕಡ್ಡಾಯವಿರಲಿಲ್ಲವೆಂಬ ಸಂಗತಿ ಕಂಡುಬರುತ್ತದೆ. ಒಬ್ಬ ವ್ಯಕ್ತಿ ಬ್ರಹ್ಮಚರ್ಯಾಶ್ರಮ ಪೂರೈಸಿದ ನಂತರ ಒಮ್ಮೆಲೇ ಸನ್ಯಾಸಾಶ್ರಮ ಸ್ವೀಕರಿಸಬಹುದಾಗಿತ್ತು. ಇಲ್ಲವೇ ಗೃಹಸ್ಥಾಶ್ರಮದಲ್ಲಿದ್ದುಕೊಂಡೇ ಬ್ರಹ್ಮಚರ್ಯಾಶ್ರಮವನ್ನು ಅರ್ಜಿಸುವಂತೆ ವಿದ್ಯಾರ್ಜನೆಯನ್ನು ಮಾಡಬಹುದು.
ಉಪನಿಷತ್ ಕಾಲಾನಂತರ ನಾಲ್ಕು ಆಶ್ರಮಗಳನ್ನು ಒಂದರ ನಂತರ ಇನ್ನೊಂದನ್ನು ಅನುಕ್ರಮವಾಗಿ ಪಾಲಿಸಬೇಕೆಂಬ ಕಟ್ಟಳೆ ಜಾರಿಯಲ್ಲಿ ಬಂದಿರಬೇಕು. ಇನ್ನೊಂದು ಸಿದ್ಧಾಂತದ ಪ್ರಕಾರ ಸನ್ಯಾಸಾಶ್ರಮವನ್ನು ನಿಜವಾದ ಆಶ್ರಮವೆಂದು ಪರಿಗಣಿಸಬಾರದು ಎಂದಿದೆ. ಈ ಹಂತವನ್ನು ಆಶ್ರಮ ವ್ಯವಸ್ಥೆಯ ಕಕ್ಷೆಯಿಂದ ಹೊರಗಿಡಲಾಗಿದೆ. ಶ್ವೇತಾಶ್ವತರ ಉಪನಿಷತ್ತಿನ ಪ್ರಕಾರ ಸನ್ಯಾಸಿಯು ಮೂರು ಆಶ್ರಮಗಳನ್ನು ಮೀರಿ ನಿಂತ ವ್ಯಕ್ತಿ. ಏಕೆಂದರೆ ಅವನು ಸಾಮಾಜಿಕವಾಗಿ ಹಾಗೂ ಧಾರ್ಮಿಕವಾಗಿ ವೃತ್ತ ವ್ಯಕ್ತಿ. ಅವನು ಎಲ್ಲ ಕೌಟುಂಬಿಕ ಬಂಧನದಿಂದ, ಸಾಮುದಾಯಿಕ ಸೆಳೆತದಿಂದ ಮುಕ್ತನಾದವನು. ಸನ್ಯಾಸಾಶ್ರಮ ಸ್ವೀಕರಿಸುವಾಗ ಅವನು ಸಾಮಾಜಿಕ ಬಂಧನಗಳನ್ನು ತ್ಯಜಿಸಿ ತನ್ನ ಶ್ರಾದ್ದಕರ್ಮವನ್ನು ತಾನೇ ಮಾಡಿಕೊಂಡು ಯಜ್ಞೋಪವೀತ ಅಂದರೆ ಜನಿವಾರವನ್ನು ಕಿತ್ತೆಸೆದು ಸಂಪೂರ್ಣವಾಗಿ ತನ್ನ ಸಾಮಾಜಿಕ ಜೀವನಕ್ಕೆ ತಿಲಾಂಜಲಿ ಇತ್ತು ಸಮಾಜಬಾಹಿರ ವ್ಯಕ್ತಿಯಾಗಿ ಹೊರಬೀಳುವನು. ಸನ್ಯಾಸಿ ಈ ಪದವು ಎರಡು ಮೂಲ ಧಾತುಗಳಿಂದ ಆಗಿದೆ. ಸಂ ಎಂದರೆ ಸಂಪೂರ್ಣ ಹಾಗೂ ನ್ಯಾಸ್ ಎಂದರೆ ಕಳಚುವಿಕೆ ಇಲ್ಲವೇ ತ್ಯಜಿಸುವಿಕೆ. ಈ ಕಾರಣದಿಂದ ಸನ್ಯಾಸಾಶ್ರಮವನ್ನು ಸಾಮಾಜಿಕ ಆಶ್ರಮ ವ್ಯವಸ್ಥೆಯಿಂದ ಹೊರಗಿಡುವುದು ಸೂಕ್ತ. ಒಂದು ಬ್ರಹ್ಮಚರ್ಯಾಶ್ರಮ. ಇದು ಹಿಂದುವಿನ ಜೀವನದಲ್ಲಿ ಪ್ರಥಮ ಮಹತ್ವದ ಹಂತವು. ಬ್ರಹ್ಮಚರ್ಯಾಶ್ರಮವು ಮಗುವಿನ ಏಳನೆಯ ವರ್ಷದಿಂದ ಪ್ರಾರಂಭವಾಗುತ್ತದೆ. ಉಪನಯನ ಸಂಸ್ಕಾರದೊಂದಿಗೆ ಈ ಆಶ್ರಮ ಪ್ರಾರಂಭವಾಗುತ್ತದೆ. ಅಂದಿನಿಂದ ವಿದ್ಯಾರ್ಜನೆ ಪ್ರಾರಂಭವಾದಂತೆ ಉಪನಯನ ಸಂಸ್ಕಾರದೊಂದಿಗೆ ಈ ಆಶ್ರಮವೂ ಪ್ರಾರಂಭವಾಗುತ್ತದೆ. ಆ ಕಾಲಕ್ಕೆ ಗುರುವು ಗಾಯತ್ರಿ ಮಂತ್ರದ ಉಪದೇಶವನ್ನು ವಿದ್ಯಾರ್ಥಿಗೆ ಕೊಡುವನು. ಈ ಸಂಸ್ಕಾರಕ್ಕೆ ಹಿಂದೂ ಜನರಲ್ಲಿ ಅತ್ಯಂತ ಹೆಚ್ಚಿನ ಮಹತ್ವದ ಸ್ಥಾನವಿದೆ. ಈ ಗುರುಪದೇಶ ನಂತರ ವಿದ್ಯಾರ್ಥಿಯು ಬ್ರಹ್ಮಚರ್ಯಾಶ್ರಮಕ್ಕೆ ಅರ್ಹನಾಗುತ್ತಾನೆ. ಉಪನಯನದ ನಂತರ ಅವನಿಗೆ ಪುನರ್ಜನ್ಮವಾದಂತೆ. ಅದಕ್ಕಾಗಿ ಅವನಿಗೆ ದ್ವಿಜನೆಂದು ಕರೆಯುವರು. ಗಾಯತ್ರಿ ಮಂತ್ರದ ಮೂಲಕವೇ ಈ ಪ್ರಪಂಚದ ನಿತ್ಯ ಸತ್ಯವನ್ನು ತಿಳಿದುಕೊಳ್ಳಲು ಹಿಂದುವಿಗೆ ಸಾಧ್ಯವಾಗುತ್ತದೆ. ಈ ಸಂಸ್ಕಾರವನ್ನು ಮೇಲಿನ ಮೂರು ವರ್ಣಗಳಾದ ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯರಿಗೆ ಕೊಡಲಾಗುತ್ತದೆ. ಬ್ರಹ್ಮಚರ್ಯಾಶ್ರಮದಲ್ಲಿ ವಿದ್ಯಾರ್ಥಿಗಳು ಗುರುಕುಲದಲ್ಲಿ ಇದ್ದುಕೊಂಡು ವೇದಾಧ್ಯಯನ, ಧನುರ್ವಿದ್ಯೆ, ರಾಜಕಾರಣ, ವ್ಯವಹಾರಶಾಸ್ತ್ರ ಮೊದಲಾದ ಉಪಯುಕ್ತ ವಿದ್ಯೆಗಳನ್ನು ಕಲಿತುಕೊಳ್ಳುವರು. ಗುರುಕುಲದಲ್ಲಿ ವರ್ಣಭೇದವಿರಲಿಲ್ಲ, ಬಡವ ಬಲ್ಲಿದರೆಂಬ ಭೇದವಿರಲಿಲ್ಲ. ಅಲ್ಲಿ ಸಂಪೂರ್ಣ ಸಮಾನತೆಯನ್ನು ಕಾಯ್ದುಕೊಳ್ಳಲಾಗುತ್ತಿತ್ತು. ಈ ವಿಷಯವಾಗಿ ಅನೇಕ ಉದಾಹರಣೆಗಳನ್ನು ಮಹಾಭಾರತ, ರಾಮಾಯಣ ಕಾಲದಲ್ಲಿ ಕಾಣಬಹುದು. ಶ್ರೀಕೃಷ್ಣ ಸುದಾಮರು ಒಂದೇ ಗುರುಕುಲದಲ್ಲಿದ್ದುಕೊಂಡು ವಿದ್ಯಾರ್ಜನೆ ಮಾಡಿದರೆಂಬ ಸಂಗತಿ.
ಬಡವ ಬಲ್ಲಿದರಲ್ಲಿ ಯಾವುದೇ ಥರದ ಭೇದವಿರಲಿಲ್ಲವೆಂಬುದು ಸಿದ್ಧವಾಗುತ್ತದೆ. ಬ್ರಹ್ಮಚರ್ಯಾಶ್ರಮದಲ್ಲಿ ವಿದ್ಯಾರ್ಥಿಗಳು ತ್ಯಾಗ, ಪ್ರೀತಿ, ಗುರುಹಿರಿಯರ ಬಗ್ಗೆ ಆದರ, ಸಾಮಾಜಿಕ ನ್ಯಾಯ ಮೊದಲಾದ ಶ್ರೇಷ್ಠ ಗುಣಗಳನ್ನು ಕಲಿತು ಆಚರಣೆಯಲ್ಲಿ ತರುತ್ತಿದ್ದರು. ವಿದ್ಯಾರ್ಜನೆಯು ಪೂರ್ತಿಗೊಂಡಾಗ ವಿದ್ಯಾರ್ಥಿಗಳಿಗೆ ಈಗಿನಂತೆ ಪದವೀದಾನ ಸಮಾರಂಭದಲ್ಲಿ ಕೊನೆಯ ಉಪದೇಶವನ್ನು ಗುರುಗಳು ಕೊಡುತ್ತಿದ್ದರು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂಬ ತಾರಕ ಮಂತ್ರವನ್ನು ಬಿಂಬಿಸಲಾಗುತ್ತಿತ್ತು. ಹೀಗೆ ಬ್ರಹ್ಮಚರ್ಯಾಶ್ರಮದಲ್ಲಿ ಉಚ್ಚ ಸಾಮಾಜಿಕ ಮೌಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಬಿಂಬಿಸಲಾಗುತ್ತಿತ್ತು. ಎರಡು. ಗೃಹಸ್ಥಾಶ್ರಮ. ವಿದ್ಯಾರ್ಜನೆಯ ನಂತರ ತರುಣ ಹಿಂದೂ ವ್ಯಕ್ತಿಯು ಗೃಹಸ್ಥಾಶ್ರಮದಲ್ಲಿ ಕಾಲಿಡುವನು. ಈ ಹಂತದಲ್ಲಿ ಅವನು ವಿವಾಹಿತನಾಗಿ ಗೃಹಸ್ಥಾಶ್ರಮ ಸ್ವೀಕರಿಸುವನು. ಈ ಆಶ್ರಮದಲ್ಲಿ ವಿವಾಹವು ಅತ್ಯಂತ ಮಹತ್ವದ ಸಂಸ್ಕಾರವು. ವಿವಾಹ ಸಂಸ್ಕಾರ ಮೂಲಕ ಅವನು ಧರ್ಮಪತ್ನಿಯನ್ನು ಪಡೆದುಕೊಳ್ಳುತ್ತಾನೆ. ಪತ್ನಿ ಕೇವಲ ಜೀವನ ಸಂಗಾತಿಯಲ್ಲ, ಅವಳು ಇವನ ಧರ್ಮ ಕಾರ್ಯದಲ್ಲಿ ಸಹಾಯಕಳಾಗಿ, ಸಲಹೆಗಾರಳಾಗಿ ಕಾರ್ಯನಿರ್ವಹಿಸಲು ಕಾರ್ಯನಿರ್ವಹಿಸುವವಳು. ಹೀಗಾಗಿ ಅವಳಿಗೆ ಧರ್ಮಪತ್ನಿ ಎಂದು ಕರೆಯಲಾಗಿದೆ. ಎಲ್ಲ ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮವೇ ಅತಿ ಶ್ರೇಷ್ಠವೆಂದು ಧರ್ಮಸೂತ್ರವು ಅಭಿಪ್ರಾಯಪಡುತ್ತದೆ. According to the Dharma Sutras, the life of a householder is sacred and superior. ಪುರುಷನು ವಿವಾಹದ ನಂತರವೇ ಪರಿಪೂರ್ಣ ಮನುಷ್ಯನಾಗುವನು. ಹಾಗೆಯೇ ಸ್ತ್ರೀಯ ಜೀವನದಲ್ಲಿ ವಿವಾಹ ಸಂಸ್ಕಾರವು ಅತ್ಯಂತ ಶ್ರೇಷ್ಠವಾದುದು. ಅವಳು ಯಾವುದೇ ಧರ್ಮ ಕಾರ್ಯವನ್ನು ನಿರ್ವಹಿಸಬೇಕಾದರೆ ಆಕೆಗೆ ಪತಿ ಬೇಕೇ ಬೇಕು. ಅವಳಿಗೆ ವಿವಾಹವು ಸಾಮಾಜಿಕ ಹಾಗೂ ಧಾರ್ಮಿಕ ಪ್ರತಿಷ್ಠೆಯನ್ನು ತಂದುಕೊಡುತ್ತದೆ. ವಿವಾಹದ ನಂತರ ಅವಳಿಗೆ ಪತಿಯೇ ಧರ್ಮಗುರು. ಗೃಹಸ್ಥ ಗೃಹಸ್ಥಾಶ್ರಮಿಗೆ ಸಮಾಜದಲ್ಲಿ ಅತ್ಯಂತ ಶ್ರೇಷ್ಠ ಗೌರವ ಮಾನ್ಯತೆ ದೊರಕುತ್ತದೆ. ಈ ಆಶ್ರಮದಲ್ಲಿ ಮೂರು ಪ್ರಮುಖ ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮಗಳನ್ನು ಅವನು ಸಾಧಿಸುವನು. ಹೀಗಾಗಿ ಗೃಹಸ್ಥಾಶ್ರಮಕ್ಕೆ ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮಹತ್ವದ ಸ್ಥಾನ ದೊರೆತಿದೆ. ಈ ಆಶ್ರಮದಲ್ಲಿ ಪುರುಷನು ಕೆಲವೊಂದು ಮಹತ್ವದ ಋಣಗಳನ್ನು ತೀರಿಸುತ್ತಾನೆ. ದೇವಋಣ, ಪಿತೃಋಣ, ಋಷಿ ಋಣ ಮತ್ತು ಸಮಾಜ ಋಣವನ್ನು ಪುರುಷನು ಈ ಆಶ್ರಮದಲ್ಲಿ ತೀರಿಸುವನು.
ಮೂರು. ವಾನಪ್ರಸ್ಥಾಶ್ರಮ. ಈ ಆಶ್ರಮವು ಪುರುಷನ ಜೀವನದಲ್ಲಿಯ ಮೂರನೆಯ ಸ್ತರ. ಗೃಹಸ್ಥಾಶ್ರಮದ ಎಲ್ಲ ಕಾರ್ಯಗಳನ್ನು ಪೂರೈಸಿದ ನಂತರ ಪುರುಷನು ಕೌಟುಂಬಿಕ ವಿಷಯದೆಡೆಗೆ ಗಮನ ಹರಿಸುವುದನ್ನು ನಿಲ್ಲಿಸಿ ಪಾರಮಾರ್ಥದೆಡೆಗೆ ಚಿಂತಿಸಲು ಅನುಕೂಲವಾಗಬೇಕೆಂಬ ಉದ್ದೇಶದಿಂದ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸುತ್ತಿದ್ದನು. ಈ ಆಶ್ರಮದಲ್ಲಿ ಪುರುಷನು ತನ್ನ ದೇಹ ಹಾಗೂ ಮನಸ್ಸಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಅಥವಾ ಸಂಯಮವನ್ನು ಸಾಧಿಸಲು ಪ್ರಯತ್ನಿಸುವನು. ಐಹಿಕ ಸುಖ ಅಥವಾ ವಿಷಯಾಸಕ್ತಿಯನ್ನು ತೊರೆದು ಪರಮಾತ್ಮನ ಚಿಂತನೆಯಲ್ಲಿ ತೊಡಗಲು ಮಾನಸಿಕ ಸಿದ್ಧತೆಯನ್ನು ಮಾಡಿಕೊಳ್ಳುವನು. ಈ ಆಶ್ರಮದಲ್ಲಿ ಪುರುಷನು ತನ್ನ ಪತ್ನಿಯನ್ನು ಓರ್ವ ದೇವತೆಯೆಂದು ಭಾವಿಸುವನು. ಅವಳು ಅವಳು ಸಹ ತನ್ನ ಪತಿಗೆ ವಿಷಯ ವಿಷಯಾಸಕ್ತಿಯಿಂದ ದೂರಿರಲು ನಿರಂತರ ಸಹಾಯ ಸಲ್ಲಿಸುವಳು. ಹೀಗೆ ವಾನಪ್ರಸ್ಥಾಶ್ರಮದಲ್ಲಿ ಸ್ತ್ರೀ ಪುರುಷರಿಬ್ಬರೂ ನಿರಂತರ ಸತ್ಯಶೋಧನೆಗಾಗಿ ಮನೆ ಮಠಗಳನ್ನು ಬಿಟ್ಟು ಅರಣ್ಯವಾಸಿಗಳಾಗಿ ಸಾತ್ವಿಕ ಜೀವನವನ್ನು ಕಳೆಯಲು ಸಿದ್ಧರಾಗುವರು. ನಾಲ್ಕು. ಸನ್ಯಾಸಾಶ್ರಮ. ಇದು ಜೀವನದ ಕೊನೆಯ ಹಂತವು. ಈ ಆಶ್ರಮವು ಕೇವಲ ಉಚ್ಚ ವರ್ಣೀಯರಾದ ಬ್ರಾಹ್ಮಣರು ಮಾತ್ರ ಸ್ವೀಕರಿಸಬೇಕು. ಇತರರಿಗೆ ಸನ್ಯಾಸಾಶ್ರಮದ ಬಂಧನವಿಲ್ಲ. ಈ ಆಶ್ರಮವು ಮನುಷ್ಯನಿಗೆ ಮುಕ್ತಿ ಪಥದ ನೇರವಾದ ಗುರಿಯನ್ನು ತಲುಪಲು ಸಹಾಯಕವಾಗುತ್ತದೆ. ಅಂದರೆ ತನ್ನನ್ನು ತಾನು ಸರಿಯಾಗಿ ಅರಿತುಕೊಂಡರೆ ತನ್ನ ಹಾಗೂ ಪರಮಾತ್ಮನ ಸಂಬಂಧವನ್ನು ನಿಜವಾಗಿ ತಿಳಿದುಕೊಳ್ಳಲು ಈ ಆಶ್ರಮದಲ್ಲಿ ಸಾಧ್ಯವಿದೆ. ಈ ಆಶ್ರಮದಲ್ಲಿ ಮೋಕ್ಷಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದೆ. ಈ ಆಶ್ರಮದ ಅಂತಿಮ ಗುರಿ. ಸನ್ಯಾಸಾಶ್ರಮದಲ್ಲಿ ಮನುಷ್ಯನಿಗೆ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುವುದು. ಅನ್ನ ಆಹಾರವಿಲ್ಲದೆ, ದೇಹದ ಪರಿವಿಲ್ಲದೆ ಕೇವಲ ಶಾಶ್ವತ ಸತ್ಯಶೋಧನೆ ಮಾಡಬೇಕಾಗುವುದು. ಈ ಆಶ್ರಮವು ಎಲ್ಲ ಆಶ್ರಮಗಳಿಗಿಂತ ಕಠಿಣವಾದುದು. ಹೀಗಾಗಿ ಈ ಆಶ್ರಮವನ್ನು ಪ್ರಾಚೀನ ಕಾಲದಲ್ಲಿ ಸಹ ತೀರಾ ಅಲ್ಪ ಜನ ಸ್ವೀಕರಿಸುತ್ತಿದ್ದರು. ಹೀಗಾಗಿ ಋಷಿಗಳ ಸಂಖ್ಯೆ ಸೀಮಿತವಾಗಿರುತ್ತಿತ್ತು. ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪುರುಷನು ಹಲವು ಮಹತ್ವದ ಋಣಗಳನ್ನು ಅಥವಾ ಸಾಮಾಜಿಕ ಸಾಲಗಳನ್ನು ತೀರಿಸಬೇಕಾಗುತ್ತದೆ. ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಪ್ರತಿಯೊಬ್ಬನು ಕನಿಷ್ಠ ಪಕ್ಷ ಮೂರು ಋಣಗಳನ್ನು ಮುಟ್ಟಿಸಲೇಬೇಕು. ಅವು ಯಾವ್ಯಾವೆಂದರೆ: ಒಂದು. ಋಷಿ ಋಣ. ಈ ಋಣವನ್ನು ಬ್ರಹ್ಮಚರ್ಯಾಶ್ರಮದಲ್ಲಿ ಪುರುಷನು ವೇದಾಧ್ಯಯನ ಮಾಡಿ ಚಿಂತನೆ ಮಾಡಿ ತೀರಿಸಬೇಕು. ಎರಡು. ಪಿತೃಋಣ. ಈ ಋಣವನ್ನು ಅವನು ಗೃಹಸ್ಥಾಶ್ರಮಿಯಾಗಿ ಮಕ್ಕಳ ತಂದೆಯಾಗಿ ಜನಾಂಗದ ಇಲ್ಲವೇ ಸಮಾಜದ ಋಣವನ್ನು ತೀರಿಸಬೇಕು. ಮೂರು. ದೇವಋಣ. ಈ ಋಣವನ್ನು ಅವನು ವಾನಪ್ರಸ್ಥಾಶ್ರಮದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿ ಹವಿಸ್ಸನ್ನು ಸಲ್ಲಿಸಿ ತೀರಿಸಬೇಕು. ಈ ಮೂರು ಋಣಗಳನ್ನು ತೀರಿಸಿದ ನಂತರ ಸನ್ಯಾಸಾಶ್ರಮದಲ್ಲಿ ದೀರ್ಘ ಚಿಂತನೆ, ಜಪತಪಾದಿಗಳಿಂದ ಮೋಕ್ಷ ಪಡೆಯಬಹುದು.
ಇಂದು ಔದ್ಯೋಗೀಕರಣ, ವೈಜ್ಞಾನಿಕ ಸಂಶೋಧನೆ ಹಾಗೂ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಸಮತಾವಾದದ ದುಷ್ಪರಿಣಾಮದಿಂದಾಗಿ ಈ ಆಶ್ರಮ ಪದ್ಧತಿ ಹಿಂದೂಗಳಲ್ಲಿ ಬಹು ಶೀಘ್ರವಾಗಿ ಮಾಯವಾಗತೊಡಗಿದೆ. ಸಾಮಾನ್ಯ ಜನ ಆಶ್ರಮ ಪದ್ಧತಿಯಂತೆ ನಡೆದುಕೊಳ್ಳುವುದಿಲ್ಲ. ಆದರೂ ಸಹ ಕೆಲವು ಜನರಾದರೂ ಈ ನಾಲ್ಕು ಆಶ್ರಮಗಳಲ್ಲಿ ಅಚಲ ವಿಶ್ವಾಸವಿಟ್ಟು ಅದರಂತೆ ಇಂದಿಗೂ ನಡೆಯುವರು. ಇದು ಹಿಂದೂ ಧರ್ಮದ ವೈಶಿಷ್ಟ್ಯ. ಒಂದು ಸಮಾಜದ ಆದರ್ಶ ಶ್ರೇಷ್ಠತ್ವವನ್ನು ಕೆಲವೇ ಅಸಾಮಾನ್ಯರು ಮಾತ್ರ ಎತ್ತಿ ಹಿಡಿಯಬಲ್ಲರು. ಎಲ್ಲರಿಂದಲೂ ಆ ಮಟ್ಟದ ನಡವಳಿಕೆಯನ್ನಾಗಲಿ ಆದರ್ಶಗಳನ್ನಾಗಲಿ ಅಪೇಕ್ಷಿಸಬಾರದು. ಇಡೀ ಸಮಾಜವು ಈ ರೀತಿಯ ಜನರನ್ನು ತಮ್ಮ ಆದರ್ಶರೆಂದು ಇಟ್ಟುಕೊಳ್ಳುವರು. ವರ್ತಮಾನ ಯುಗದಲ್ಲಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದ, ಮಹರ್ಷಿ ಅರವಿಂದರು ಮೊದಲಾದವರು ಈ ಆದರ್ಶವನ್ನು ಇಟ್ಟುಕೊಂಡು ಇಡೀ ಹಿಂದೂ ಜನಾಂಗದ ಆದರ್ಶ ಪುರುಷರಾಗಿದ್ದಾರೆ. ಇದೇ ಅಭಿಪ್ರಾಯವನ್ನು ಡಾಕ್ಟರ್ ರಾಧಾಕೃಷ್ಣನ್ ರಂತಹ ಶ್ರೇಷ್ಠ ದಾರ್ಶನಿಕರು ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಹಿಂದೂ ವ್ಯೂ ಆಫ್ ಲೈಫ್ ಎಂದು ಎಂಬ ಪುಸ್ತಕದಲ್ಲಿ "This four fold plan of life dominates the Hindu mind" ಎಂದು ಹೇಳಿದ್ದಾರೆ. ಈ ರೀತಿಯಾಗಿ ಆಶ್ರಮ ಪದ್ಧತಿಯು ಹಿಂದೂ ಸಾಮಾಜಿಕ ಜೀವನದಲ್ಲಿ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ ಎಂದು ಧಾರಾಳವಾಗಿ ಹೇಳಬಹುದು. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SearchDA Kannada Books audio and video channel, Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.